ನಾನು ಶಾಸಕನಾದಾಗಿಂದ ಕಳೆದ ವರ್ಷ ಬಿಟ್ಟರೆ ಬಾಕಿ ಎಲ್ಲ ವರ್ಷವೂ ಕೂಡ ಜ ಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸುವಂಥ ಕಾರ್ಯ ಸರ್ವಧರ್ಮ ಗುರುಗಳ ಮತ್ತು ನಮ್ಮ ಮುಖಂಡರುಗಳ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳ ಸಮ್ಮುಖದಲ್ಲಿ ನಡೆಸ್ಕೊಂಡ್ಬಂದಿದ್ದೀವಿ. ಇದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಭದ್ರಾವತಿ ವಿಶೇಷವಾಗಿ ನಮ್ಮ ಜನತೆಯ ಕಾಲ್ಗುಣದಿಂದ ನಮ್ಮ ಭದ್ರಾ ಜಲಾಶಯ ತುಂಬ್ತಾ ಇದೆ. ಯಾವತ್ತೂ ಕೂಡ ಒಂದು ವರ್ಷ ಬಿಟ್ಟರೆ ಇನ್ನೆಲ್ಲ ವರ್ಷವೂ ತುಂಬಿದೆ.
ನೀವು ಶಾಸಕರಾದಾಗ
ನಾವು ಶಾಸಕನಾದಾಗಿಂದನೂ ನಾಲ್ಕನೇ ಬಾರಿ ಶಾಸಕರ, ಒಂದು ಬಾರಿ ಕಳೆದ ಬಾರಿ ಇಲ್ಲ, ಬಾಕಿ ಎಲ್ಲ ಬಾರಿ ತುಂಬ ತುಳುಕ್ತಾ ಇದೆ.
ಅದು ಬಿಜೆಪಿ ಗೌರ್ಮೆಂಟ್ ಶಾಪ, ಅದಕ್ಕೆ ಆಗ್ಲಿಲ್ಲ.
ಅದಕ್ಕೆ ಹಾಗಾಗಿ ನಾನು ದೇವರಿಗೆ ನಿಮ್ಮ ಮುಖಾಂತರ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮತ್ತು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಅವರು ಡ್ಯಾಮ್ ರಿಪೇರಿಯನ್ನು ಮಾಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದು ಪ್ರಕಾರ ಮಾಡಿಸ್ತೀವಿ. ರೈತರು ಎಲ್ಲ ಸಮೃದ್ಧಿಯಾಗಿ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮಸ್ಕಾರ.
ಸರ್, ಸಚಿವ ಸಂಪುಟದ ಮಾತು ವಿಸ್ತರಣೆ ಕೇಳ್ತೀವಿ, ಬಟ್ ಏನಾದ್ರು ಆಕಾಂಕ್ಷಿಗಳು ಏನಾದ್ರು ಇದೆಯಾ ಸರ್?
ಸಚಿವ ಸಂಪುಟ ನಮಗೆ ಬೇಡಪ್ಪ, ಸಚಿವರೇ ಬೇಡ.